Karavalinews ನೆಟ್ವರ್ಕ್ಗೆ ಸ್ವಾಗತ. ಭಾರತೀಯ ಸಂವಿಧಾನವು ಎಲ್ಲ ಭಾರತೀಯರಿಗೆ ಒಂದು ದಾರಿದೀಪವಾಗಿದೆ ಎಂದು ಭಟ್ಕಳ ಉಪವಿಭಾಗದ ಸಹಾಯಕ ಆಯುಕ್ತೆ ಡಾಕ್ಟರ್ ನಯನ ಹೇಳಿದರು. ಅವರು ಮಂಗಳವಾರ ಸಂಜೆ ನಗರದ ಸಂಶುದ್ದೀನ್ ವೃತ್ತದಲ್ಲಿ ಭಟ್ಕಳ ಸದ್ಭಾವನಾ ಮಂಚ್ ಆಯೋಜಿಸಿದ್ದ ಸಂವಿಧಾನ ಪೀಠಿಕೆ ಓದು ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಯಾಗಿ ಭಾಗವಹಿಸಿ ಮಾತನಾಡಿದರು. ನವೆಂಬರ್ ಇಪ್ಪತ್ತಾರರಂದು ಅಳವಡಿಸಿಕೊಂಡಿರುವ ಈ ಸಂವಿಧಾನದ ಆಶಯಗಳಿಗೆ, ಅದರ ಆದರ್ಶಗಳಿಗೆ ಅನುಗುಣವಾಗಿ ನಾವು ಬದುಕನ್ನು ರೂಪಿಸಿಕೊಳ್ಳೋಣ ಎಂದು ಅವರು ಕರೆ ನೀಡಿದರು.
ಸದ್ಭವನ್ ಮಂಚ್ ಅವರು ಭಟ್ಕಳ ಇವ್ರ ಕಡೆಯಿಂದ ಇವತ್ತು ಸಂವಿಧಾನ ದಿನಾಚರಣೆ ಆ, ವನ್ನ ಆಚರಿಸ್ತಾ ಇದ್ದಾರೆ. ಸಂವಿಧಾನ ಅನ್ನೋದು ನಮ್ಮ ಒಂದು ಲೈಟ್ ಹೌಸ್ ಇದ್ದಾಗೆ, ಬೀಕನ್ ಲೈಟ್ ಇದ್ದಾಗೆ, ನಮಗೊಂದು ದಾರಿ ದೀಪವನ್ನು ತೋರಿಸುತ್ತೆ. ಸೊ ಆ ಒಂದು ಸಂವಿಧಾನವನ್ನು ಈ ದಿನ ನವೆಂಬರ್ ಇಪ್ಪತ್ತಾರರಂದು ನಾವು ಅಳವಡಿಸ್ಕೊಂಡಿದೀವಿ. ಅಂಡ್ ಅದನ್ನ ಪ್ರತಿಯೊಂದು ಐಡಿಯಾಸ್ನ ಅಥವಾ ಫ್ರೇಸಸ್ನ ನಾವು ರೂಢಿಸ್ಕೊಳ್ಬೇಕು, ಅಳವಡಿಸ್ಕೊಳ್ಬೇಕು ಅಂತ ಈ ದಿನ ನಾವು ಪ್ರತಿಜ್ಞೆ ತಗೊಳ್ಳೋಣ ಅಂತ ನಾನು ನಿಮ್ಮ ಮೂಲಕ ಕೇಳ್ಕೊಳ್ತಾ ಇದ್ದೀನಿ. Thank you sir.
Sadbhavana Manch ಅಧ್ಯಕ್ಷ ಸತೀಶ್ ಕುಮಾರ್ ನಾಯ್ಕ್ ಮಾತನಾಡಿ, ಎಲ್ಲ ಜಾತಿ, ಜನಾಂಗ, ಆಚಾರ ವಿಚಾರ, ಸಂಸ್ಕೃತಿಗಳನ್ನು ಒಳಗೊಂಡ ನಮ್ಮ ಸಂವಿಧಾನದ ರಚನೆಯಲ್ಲಿ ಬಹಳಷ್ಟು ಪರಿಶ್ರಮವಿದೆ. ದ್ವೇಷದ ರಾಜಕಾರಣಕ್ಕಾಗಿ ಸಂವಿಧಾನವನ್ನು ಕೀಳಾಗಿ ಕಾಣುವ ಮನಸ್ಥಿತಿ ಹುಟ್ಟಿಕೊಳ್ಳುತ್ತಿರುವುದು ವಿಷಾದನೀಯ. ಸಂವಿಧಾನದ ಶ್ರೇಷ್ಠತೆಯನ್ನು ಯಾರಿಂದಲೂ ಹಾಳು ಮಾಡಲು ಸಾಧ್ಯವಿಲ್ಲ. ಸಂವಿಧಾನದ ಕುರಿತಂತೆ ಹಾದಿಬೀದಿಯಲ್ಲಿ ನಿಂತು ಮಾತನಾಡುವವರು ಮೊದಲು ಸಂವಿಧಾನಕ್ಕೆ ಗೌರವ ಸಲ್ಲಿಸುವುದನ್ನು ಕಲಿತುಕೊಳ್ಳಬೇಕು ಎಂದರು.
ಮಂಚದ ಇವತ್ತಿನ ಈ ಸಂವಿಧಾನ, ಭಾರತದ ಸಂವಿಧಾನದ ದಿನವಾದಂಥ ಇವತ್ತಿನ ದಿನದಲ್ಲಿ ಈ ಕಾರ್ಯಕ್ರಮಕ್ಕೆ ಆಗಮಿಸಿ ಆಗಮಿಸಿರುವಂಥ ಡಾಕ್ಟರ್ ನಯನಾ ಅವರು ಹಾಗೂ ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವಂಥ ಎಲ್ಲ ಸನ್ಮಿತ್ರರೇ, ಇವತ್ತು ಎಪ್ಪತ್ತೈದನೇ ವರ್ಷ ಇದು ಸಂವಿಧಾನ ರಚಿಸಲ್ಪಟ್ಟು ಎಪ್ಪತ್ತೈದನೇ ವರ್ಷ. ಅದರ ಅಂಗವಾಗಿ ಇವತ್ತು ಈ ವರ್ಷ ವಿಶೇಷವಾಗಿ ಎಲ್ಲ ರಾಜ್ಯಗಳಲ್ಲಿ ಹಾಗೂ ರಾಷ್ಟ್ರದಲ್ಲಿ ಸಂವಿಧಾನದ ದಿನಾಚರಣೆಯನ್ನು ವಿಶೇಷವಾಗಿ ಆಚರಣೆ ಮಾಡಲಾಗ್ತಾ ಇದೆ. ಈ ಸಂವಿಧಾನವನ್ನು ಸಂವಿಧಾನದ ರಚನೆಯ ಹಿಂದೆ ಸಾಕಷ್ಟು ಅನುಭವಿಗಳ ಪರಿಶ್ರಮ ಇದೆ. ಎಲ್ಲ ಜಾತಿ, ಜನಾಂಗ, ಸಮುದಾಯ, ಆಚಾರ ವಿಚಾರಗಳನ್ನ ಒಳಗೊಂಡಂತೆ ಹಲವು ವೈವಿಧ್ಯತೆಗಳನ್ನ ಒಳಗೊಂಡ ಈ ರಾಷ್ಟ್ರದಲ್ಲಿ ಎಲ್ಲರನ್ನ ಒಂದು ಕಾನೂನಿನ ಅಡಿಯಲ್ಲಿ ಸೇರಿಸುವಂತಹ ಒಂದು ಸಂವಿಧಾನವನ್ನ ರಚಿಸಲು ರಚಿಸುವಲ್ಲೂ ಸಾಕಷ್ಟು ಶ್ರಮ ಶ್ರಮವೂ ಕೂಡ ಇದೆ. ಎಲ್ಲ ವೈವಿಧ್ಯತೆಗಳನ್ನ ಏಕತೆಯಲ್ಲಿ ಮೇಳೈಸುವ ಮೂಲಕ ಬೇರೆ ಬೇರೆ ಸಣ್ಣ ಪುಟ್ಟ ಸಾಮ್ರಾಜ್ಯಗಳನ್ನ ಸೇರಿಸಿ ರಾಷ್ಟ್ರವನ್ನಾಗಿ ಮಾಡುವುದರ ಮೂಲಕವಾಗಿ, ಈ ಸಂವಿಧಾನವನ್ನು ರಚಿಸುವ ಮೂಲಕವಾಗಿ ಇಡೀ ರಾಷ್ಟ್ರದ ಎಲ್ಲ ಜನರನ್ನ ಒಂದೇ ಕಾನೂನಿನ ಚೌಕಟ್ಟಿನಲ್ಲಿ ನಿಲ್ಲಿಸುವ ಈ ಸಂವಿಧಾನ ಇಡೀ ಜಗತ್ತಿಗೆ ಮಾದರಿಯಾಗಿದೆ. ಜಗತ್ತಿನ ಬೇರೆ ಬೇರೆ ರಾಷ್ಟ್ರಗಳು ಕೂಡ ಭಾರತದ ಸಂವಿಧಾನವನ್ನ ತಮ್ಮ ಬಳಕೆಗೂ ಕೂಡ ಬಳಸಿಕೊಂಡಂತ ಅನೇಕ ಉದಾಹರಣೆಗಳಿದೆ. ಅಂತ ಪವಿತ್ರವಾದಂತ ಸಂವಿಧಾನದ ದಿನಾಚರಣೆ ಇವತ್ತು ಮಾಡಲಿಕ್ಕೆ ನಮ್ಗೆಲ್ರಿಗೂ ಹೆಮ್ಮೆ ಅನಿಸ್ತಾ ಇದೆ. ಸಂವಿಧಾನ ಅಂದ್ರೆ ಏನು ಮತ್ತು ಇದು ಯಾಕೆ ಅನಿವಾರ್ಯ, ರಾ- ಈ ರಾಷ್ಟ್ರದಲ್ಲಿ ಪ್ರತಿಯೊಬ್ಬರೂ ಕೂಡ ಈ ಸಂವಿಧಾನದ ಬಗ್ಗೆ ಅರಿವನ್ನು ಮೂಡಿಸ್ಕೊಳ್ಬೇಕು. ಜೊತೆಗೆ ವಿದ್ಯಾರ್ಥಿ ದಿಶೆಯಲ್ಲಿ ಪ್ರತಿಯೊಬ್ಬರೂ ಕೂಡ ಸಂವಿಧಾನದ ಬಗ್ಗೆ ಮಾಹಿತಿಯನ್ನು ಪಡೆದುಕೊಳ್ಳುವುದು ಅಗತ್ಯವಾಗಿದೆ. ಇಂದಿನ ದಿನದಲ್ಲಿ ದ್ವೇಷದ ರಾಜಕಾರಣಕ್ಕಾಗಿ ಅಥವಾ ದ್ವೇಷ ಅಥವಾ ಬೇರೆ ಬೇರೆ ಧರ್ಮದ ಹಿನ್ನೆಲೆಯಲ್ಲಿ ಈ ಸಂವಿಧಾನವನ್ನ ಅತಿ ಕೀಳಾಗಿ ಮಾತಾಡುವುದರ ಮೂಲಕವಾಗಿ ಸಂವಿಧಾನದ ಬಗ್ಗೆ ಆಡಿಕೊಳ್ಳುವಂತಹ ಹಲವು ಕಲುಷಿತ ಮನಸ್ಸುಗಳಿಂದಾಗಿ ಇವತ್ತು ಸಂವಿಧಾನದ ಬಗ್ಗೆ ಇರುವಂತಹ ಗೌರವ ಕೂಡ ಹಾಳಾಗ್ತಾ ಇದೆ. ಹಾಗೆ ಹಾಳಾಗದಂತೆ ನಾವು ಕಾಪಾಡಿಕೊಳ್ಬೇಕು ಅಂತಂದ್ರೆ ಪ್ರತಿಯೊಬ್ಬರಲ್ಲೂ ಸಹಿತ ಸಂವಿಧಾನದ ಬಗ್ಗೆ ಗೌರವ ಬೆಳಿಬೇಕು. ಅದರಲ್ಲಿರುವಂತಹ ಕುಂದುಕೊರತೆಗಳಿದ್ರೆ ಅದನ್ನ ಚರ್ಚಿಸಿ ಬಗೆಹರಿಸಿಕೊಳ್ಳುವಂತ ವ್ಯವಸ್ಥೆಗಳು ಕೂಡ ಇದ್ದು ಆ ಮೂಲಕವಾಗಿ ಬಗೆಹರಿಬೇಕೇ ಹೊರತಾಗಿ ಎಲ್ಲ ಹಾದಿ ಬೀದಿಯಲ್ಲಿ ನಿಂತು ಮಾತಾಡುವಂತ ವ್ಯವಸ್ಥೆ ಆಗಬಾರದು. ಸಂವಿಧಾನಕ್ಕೆ ಅದರದ್ದೇ ಆದಂತಹ ಪಾವಿತ್ರ್ಯತೆ ಇದೆ, ಗೌರವ ಇದೆ ಎನ್ನುವಂಥದ್ದು ಈ ಸಂದರ್ಭದಲ್ಲಿ ನನ್ನ ಅನಿಸಿಕೆ. ಜೊತೆಗೆ ಈ ಕುರಿತು ಪ್ರತಿ ಶಾಲಾ ಕಾಲೇಜುಗಳಲ್ಲೂ ಕೂಡ ಸಂವಿಧಾನದ ಗೌರವದ ಬಗ್ಗೆ ಮಾಹಿತಿಯನ್ನ ಮೂಡಿಸುವುದರ ಮೂಲಕವಾಗಿ ಸರ್ಕಾರ ಸಕಾರಾತ್ಮಕವಾಗಿ ಈ ಈ ಕಾರ್ಯಕ್ರಮವನ್ನು ರೂಪಿಸಿದಲ್ಲಿ ಖಂಡಿತವಾಗೂ ಮುಂದಿನ ದಿನಗಳಲ್ಲಿ ಈ ಸಂವಿಧಾನಕ್ಕೆ ಅದರದ್ದೇ ಆದಂತಹ ಮಹತ್ವ ದೊರೆಯಲಿ ದೊರೆಯಲಿ ಅನ್ನುವಂಥದ್ದು ನಮ್ಮೆಲ್ಲರ ಆಶೆಯಾಗಿದೆ.
ಸದ್ಭಾವನಾ ಮಂಚ್ ಕಾರ್ಯದರ್ಶಿ ಜಮಾರ್ ಮಾನ್ವಿ ಮಾತನಾಡಿ, ಇಂದು ಕೇವಲ ಸಂವಿಧಾನದ ಪ್ರಸ್ತಾವನೆ ಓದುವುದು ಮಾತ್ರವಲ್ಲ, ಅದರ ಆಶಯಗಳನ್ನು ಜೀವನದಲ್ಲಿ ಅಳವಡಿಸಿಕೊಳ್ಳುವ ಸಂಕಲ್ಪ ಮಾಡಬೇಕು. ನಮ್ಮ ಸಂವಿಧಾನವು ನ್ಯಾಯ, ಸಮಾನತೆ, ಸ್ವಾತಂತ್ರ್ಯ ಮತ್ತು ಬಾಂಧವ್ಯ ಎಂಬ ನಾಲ್ಕು ಮೂಲಭೂತ ಮೌಲ್ಯಗಳನ್ನು ಪ್ರತಿಪಾದಿಸುತ್ತದೆ. ಇದರಲ್ಲಿ ಎಲ್ಲ ನಾಗರಿಕರಿಗಾಗಿ ಸಾಮಾಜಿಕ, ಆರ್ಥಿಕ ಹಾಗೂ ರಾಜಕೀಯ ನ್ಯಾಯವನ್ನು ಸೃಷ್ಟಿಸುವ ಸಂಕಲ್ಪವಿದೆ ಎಂದರು.
ಸಂವಿಧಾನದ ಪೀಠಿಕೆಯನ್ನು ಓದುವುದರ ಮೂಲಕ ನಾವು ಸಾರ್ವಜನಿಕರು ಕೂಡ ಸಂವಿಧಾನದಲ್ಲಿ ಆಶಯ ಸಂವಿಧಾನದ ಆಶಯಗಳಿಗೆ ತಕ್ಕಂತೆ ತಮ್ಮ ಬದುಕನ್ನು ರೂಪಿಸಿಕೊಳ್ಳಬೇಕು ಎಂಬ ಸಂದೇಶವನ್ನು ನಾವು ಸದ್ಭಾವನಾ ಮಂಚ್ ಇದರ ಮೂಲಕ ಸಾರ್ವಜನಿಕರವಾಗಿ ನಾವು ಬಿಂಬಿಸಲು ಪ್ರಯತ್ನ ಮಾಡ್ತಾ ಇದ್ದೇವೆ.
ಈ ಸಂದರ್ಭದಲ್ಲಿ ಅಂಜುಮನ್ ಪದವಿ ಪೂರ್ವ ಕಾಲೇಜಿನ ಉಪನ್ಯಾಸಕ ಗಣೇಶ್ ಯಾಜಿ, ಜಮಾಅತೆ ಇಸ್ಲಾಮಿ ಹಿಂದ್ ಭಟ್ಕಳ ಶಾಖೆಯ ಅಧ್ಯಕ್ಷ ಮೌಲಾನಾ ಸೈಯದ್ ಜುಬೈರಾ ಎಂಎಲ್, ಮೌಲಾನಾ ಸೈಯದ್ ಜುಬೈರಾ ಎಸ್ಎಂ, ಮುಜಾಹಿದ್ ಮುಸ್ತಾಫಾ, ಮೌಲಾನಾ ಜಾಫರ್ ನದ್ವಿ ಹಾಗೂ ಅಂಜುಮನ್ ಕಾಲೇಜಿನ ವಿದ್ಯಾರ್ಥಿಗಳು ಭಾಗವಹಿಸಿದರು.